I take responsibility for the loss.
We did it!
I am sorry.
Change begins now.
ಯುಕೆಯಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ನಾರಾಯಣ ಮೂರ್ತಿ ಹಾಗೂ ಸುಧಾ ಮೂರ್ತಿ ಅವರ ಅಳಿಯ rishi sunak ಅಧಿಕಾರವನ್ನ ಕಳೆದುಕೊಂಡಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ನೆಟ್ಟಿಗರು ಸುಧಾ ಮೂರ್ತಿ ಅವರನ್ನ ಟ್ರೋಲ್ ಮಾಡ್ತಿದ್ದಾರೆ. ಯುಕೆ ಎಕ್ಸಿಟ್ ಪೋಲ್ಗಳು ಲೇಬರ್ ಪಾರ್ಟಿಗೆ ನಿರ್ಣಾಯಕ ವಿಜಯವನ್ನ ಸೂಚಿಸಿದಂತೆ ವ್ಯಾಪಕವಾದ ಆಡಳಿತ ವಿರೋಧಿ ಅಲೆಯಿಂದ ಕನ್ಸರ್ವೇಟಿವ್ ಪಾರ್ಟಿ ಸೋತಿದೆ. ಇದು rishi sunak ಅವರ ಕನ್ಸರ್ವೇಟಿವ್ಗಳ ನಾಯಕತ್ವದಲ್ಲಿ ಹದಿನಾಲ್ಕು ವರ್ಷಗಳ ಅಧಿಕಾರದ ಅವಧಿಯ ಮುಕ್ತಾಯವನ್ನ ಕಂಡಿದೆ. sunak ಅವರ ಸೋಲಿನ ಪ್ರಕ್ರಿಯೆಗಳೊಂದಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಶುರುವಾಗಿದೆ. ಎಕ್ಸ್ನಲ್ಲಿನ ಪೋಸ್ಟ್ನಲ್ಲಿ ನೆಟಿಜನ್ ಒಬ್ರು ಹೀಗೆ ಬರೆದಿದ್ದಾರೆ: ಸುಧಾ ಮೂರ್ತಿ ಅವರ ಅಳಿಯ ತಮ್ಮ ಪಕ್ಷವನ್ನ ಟೋರಿಗಳನ್ನ ಚುನಾವಣೆಯಲ್ಲಿ ಸೋತ್ರು. ಚುನಾಯಿತವಲ್ಲದ ಪ್ರಧಾನಿಯಾದ ನಂತರ ತನ್ನ ಪ್ರತಿಭಾನ್ವಿತ ಕತ್ತೆಯನ್ನ ಉಳಿಸಿಕೊಳ್ಳೋದಕ್ಕೆ ವಾರಕ್ಕೆ ಎಪ್ಪತ್ತು ಗಂಟೆಗಳ ಕಾಲ ಕೆಲಸ ಮಾಡುವಂತೆ ನಾರಾಯಣ ಮೂರ್ತಿ ತನ್ನ ಅಳಿಯನಿಗೆ ಸಲಹೆ ಕೊಡ್ಲಿಲ್ವಾ ಅಂತ ಸಲಹೆ ಕೊಟ್ಟಿದ್ದಾರೆ. ಇನ್ನೊಬ್ರು, ಸುಧಾ ಮೂರ್ತಿ ಶೀಘ್ರದಲ್ಲೇ ಯುಕೆಗೆ ಸರಳವಾಗಿ ಪ್ರಯಾಣಿಸಬಹುದು, ತೊಂಬತ್ತು ಗಂಟೆಗಳ ತನಕ ಕೆಲಸ ಮಾಡೋದಕ್ಕೆ ತಂದೆಯ ಕಾನೂನಿನ ಜೊತೆ ಸೇರ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಇನ್ನೊಬ್ರು ಹಾಸ್ಯಮಯವಾಗಿ, ಒಬ್ಬ ಕುಟುಂಬದ ಸದಸ್ಯರು ಭಾರತದಲ್ಲಿ ಸಂಸತ್ತಿಗೆ ಪ್ರವೇಶಿಸುತ್ತಾರೆ, ಇನ್ನೊಬ್ರು ಯುಕೆಯಲ್ಲಿ ಸಂಸತ್ತನ್ನ ತೊರೆಯುತ್ತಾರೆ ಅಂತ ಹೇಳಿದ್ದಾರೆ. ಫಲಿತಾಂಶಗಳು ಹೊರಬೀಳ್ತಾ ಇದ್ದ ಹಾಗೆ ಲೇಬರ್ ಪಕ್ಷ ನೂರ ಎಂಬತ್ನಾಲ್ಕು ಸ್ಥಾನಗಳನ್ನ ಗೆದ್ಕೊಳ್ತು. ಕನ್ಸರ್ವೇಟಿವ್ ಮೂವತ್ತೆರಡು, ಲಿಬರಲ್ ಡೆಮೊಕ್ರೇಟ್ ಇಪ್ಪತ್ಮೂರು, ಸ್ಕಾಟಿಷ್ ನ್ಯಾಷನಲ್ ಪಾರ್ಟಿ ಮೂರು ಮತ್ತು ಇತರರು ಹನ್ನೊಂದು ಸ್ಥಾನಗಳನ್ನ ಗೆದ್ದಿದ್ದಾರೆ. ಸೋಲಿನ ಸುಳಿವು ಸಿಗ್ತಾ ಇದ್ದ ಹಾಗೆ ಅದನ್ನ ಒಪ್ಕೊಂಡಿರೋ rishi sunak, ಈ ಸಾರ್ವತ್ರಿಕ ಚುನಾವಣೆಯಲ್ಲಿ ಲೇಬರ್ ಪಾರ್ಟಿ ಗೆಲುವು ಸಾಧಿಸಿದೆ. ನಾನು ಕೀರ್ ಸ್ಟಾರ್ಮರ್ ಅವರನ್ನ ಗೆಲುವಿಗಾಗಿ ಅಭಿನಂದಿಸ್ತೀನಿ. ಇಂದು ಅಧಿಕಾರ ಶಾಂತಿಯುತವಾಗಿ ಮತ್ತು ಕ್ರಮಬದ್ಧವಾಗಿ ಹಸ್ತಾಂತರವಾಗುತ್ತೆ. ಎಲ್ಲಾ ಕಡೆಯಿಂದ ಸದ್ಭಾವನೆ ಇರುತ್ತೆ. ನಮ್ಮ ದೇಶದ ಸ್ಥಿರತೆ ಮತ್ತು ಭವಿಷ್ಯದ ಬಗ್ಗೆ ನಮ್ಮೆಲ್ಲರಿಗೂ ವಿಶ್ವಾಸವನ್ನ ನೀಡೋ ವಿಷಯ ಇದಾಗಿದೆ ಅಂತ ಹೇಳಿದ್ರು. ಇನ್ನು ರಿಚ್ಮಂಡ್ ಹಾಗೂ ನಾರ್ದನ್ ಅಲರ್ಟ್ನಲ್ಲಿ ತಮ್ಮ ಬೆಂಬಲಿಗರನ್ನ ಉದ್ದೇಶಿಸಿ rishi sunak ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಕ್ಷಮೆ ಕೋರಿದ್ದ rishi sunak, ಈ ಸೋಲಿನ ಹೊಣೆಯನ್ನ ನಾನೇ ಹೊತ್ಕೊಳ್ತೀನಿ ಅಂತಾನು ಹೇಳಿದ್ರು. ಕೀರ್ ಸ್ಟಾರ್ಮರ್ ಅವರು ಬ್ರಿಟನ್ನ ಮುಂದಿನ ಪ್ರಧಾನಮಂತ್ರಿಯಾಗಲಿದ್ದಾರೆ. ಅವರ ಲೇಬರ್ ಪಕ್ಷ ಸಂಸತ್ತಿನ ಚುನಾವಣೆಯಲ್ಲಿ ಭಾರಿ ಬಹುಮತದಿಂದ ಗೆದ್ದಿದೆ. rishi sunak ಅವರ ಪಕ್ಷವನ್ನ ಸೋಲಿಸುವ ಮೂಲಕ ಹದಿನಾಲ್ಕು ವರ್ಷಗಳ ನಂತರ ಅಧಿಕಾರಕ್ಕೆ ಮರಳಿದೆ. ಲೇಬರ್ ಪಾರ್ಟಿಗೆ ಈ ಗೆಲುವು ಖುಷಿ ಕೊಟ್ಟಿದ್ರು ಕೂಡ ಅವರ ಮುಂದೆ ಸಾಕಷ್ಟು ಸವಾಲು ಇರೋದಂತೂ ಅಷ್ಟೇ ಸತ್ಯ.
On this difficult night, I'd like to express my gratitude to the people of the Richmond and Northallerton constituency for your continued support. Since I moved here a decade ago, you have made me and my family feel so at home, and I look forward to continuing to serve as your Member of Parliament. It is an enormous privilege. I'm grateful to my agent and constituency team, and I congratulate my opponents here on the energetic and very good-natured campaigns that they have run.